ಅಂತ ಶ್ರೀ ಮಾನ್ಯ ಶ್ರೀ FG Samari sir, RSI Belagavi, ಇವರು ಕೂಡ ಶ್ರೀ ರಂಜಾನ್ ನದಾಫ್ ಅವರ ಪುಷ್ಪಗುಚ್ಛ ನೀಡಿ ಗೌರವಿಸಬೇಕು ತಮ್ಮ ವಿನಂತಿ. ಮತ್ತೋರ್ವ ಅತಿಥಿಗಳಿಗೆ ಬಂದಂಥ ಶ್ರೀ UV Dhanayak sir, ARSI, ಇವರು ಕೂಡ ಶ್ರೀ ರಮೇಶ್ ಕುರ್ಬರ್ ಅವರು ಪುಷ್ಪಗುಚ್ಛ ನೀಡಿ ಗೌರವಿಸಬೇಕು ತಮ್ಮ ವಿನಂತಿ.
ಒಂದು ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಅಥಣಿಯ DYSP ಸಾಹೇಬರಿಗೆ, ಜೊತೆಗೆ ನಮ್ಮ ಭಾಗದ ಹೆಮ್ಮೆಯ ಈ ಒಂದು ಶಿಬಿರದ ಆಯೋಜಕರಾಗಿ ಇದರ ಹೊಣೆಯನ್ನು ಹೊತ್ತು ನಮಗೆಲ್ಲರಿಗೂ ಕೂಡ ಬಹಳ ನಿರರ್ಗಳವಾಗಿ ಅತ್ಯುತ್ತಮವಾಗಿರುವಂಥ ತರಬೇತಿಯನ್ನು ನೀಡೋದ್ರ ಜೊತೆಗೆ ನಮ್ಮೆಲ್ಲರೂ ಕೂಡ ಲಾಲನೆ ಪಾಲನೆಯನ್ನು ಮಾಡಬೇಕು, ಈ ಭಾಗದಲ್ಲಿ ಅತ್ಯುತ್ತಮವಾಗಿರುವಂಥ ಶಾಂತಿಯನ್ನು ಕಾಪಾಡಿಕೊಳ್ಬೇಕು ಅನ್ನುವಂಥ ವಿಷಯವನ್ನು ಇಟ್ಟುಕೊಂಡು ಈ ಭಾಗದಲ್ಲಿ ಈ ಒಂದು ಶಿಬಿರವನ್ನು ಆಯೋಜನೆಯನ್ನು ಮಾಡಿರ್ತಕ್ಕಂಥ ನಮ್ಮೆಲ್ಲರ ರಾಯಬಾಗದ ನೆಚ್ಚಿನ CPI ಸಾಹೇಬರಿಗೆ, ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯುತ್ತಮವಾಗಿರುವಂಥ ತರಬೇತಿಯನ್ನ ನೀಡಿ ನಮ್ಮನ್ನೆಲ್ಲರನ್ನೂ ಕೂಡ ಅತ್ಯುತ್ತಮವಾಗಿ ಸಂರಕ್ಷಣೆಯನ್ನ ಮಾಡೋದ್ರ ಜೊತೆಗೆ ಈ ಒಂದು ಸಾಮಾಜಿಕ ಚೌಕಟ್ಟನ್ನ ಒಂದು ಅತ್ಯುನ್ನತವಾಗಿರುವಂತಹ ಶಾಂತಿ ಪಾಲನೆಗೋಸ್ಕರ ನಮ್ಮನ್ನ ಸದೃಢನಾಗಿ ತಯಾರು ಮಾಡಬೇಕು ಅನ್ನುವಂಥ ಇಚ್ಛೆಯನ್ನು ಇಟ್ಕೊಂಡು ಈ ಒಂದು ತರಬೇತಿ ಶಿಬಿರಕ್ಕೆ ಮುಖ್ಯಸ್ಥರಾಗಿ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ RPS ಸಾಹೇಬರಿಗೆ, ಜೊತೆಗೆ ನಮ್ಗೆಲ್ಲರಿಗೂ ಕೂಡ ಬೆಳಗಿಂದ ಬಂದಾಗಿನಿಂದನೂ ಕೂಡ ಅತ್ಯುತ್ತಮವಾಗಿ ತರಬೇತಿಯನ್ನ ನೀಡ್ತಾ ನಮ್ಮನ್ನೆಲ್ಲರನ್ನೂ ಕೂಡ ಒಂದು ತಂದೆ ತಾಯಿ ನಮ್ಮನ್ನು ಹೇಗೆ ಲಾಲನೆ ಪಾಲನೆಯನ್ನ ಮಾಡ್ತಾರೆ ಅದೇ ಶೈಲಿಯೊಳಗಡೆ ತಮ್ಮ ಪೊಲೀಸ್ ಕಮಾಂಡಿಂಗ್ ಜೊತೆಗೆ ಬಿಟ್ಟು ನಮ್ಮನ್ನೆಲ್ಲರನ್ನೂ ಕೂಡ ನಮ್ಮ ಮನಸ್ಸನ್ನ ಎಲ್ಲರೂ ಕೂಡ ತಮ್ಮತ್ತ ಕೇಂದ್ರೀಕರಣವನ್ನ ಮಾಡಿಕೊಂಡು ತಮ್ಮ ಮನಸ್ಸಿಗೆ ಇಳಿದು ನಮಗೆ ಅತ್ಯುತ್ತಮವಾಗಿರುವ ತರಬೇತಿಗಳನ್ನ, ಕೆಲವು ಇನ್ಸ್ಟ್ರಕ್ಷನ್ಸ್ ಗಳನ್ನ, 7 ದಿನ ತರಬೇತಿ ಹೇಗಿರುತ್ತೆ, ನಾವು ಹೇಗೆ ನಡ್ಕೊಳ್ಬೇಕು, ನಮ್ಗೆಲ್ಲ ಅಂಶಗಳನ್ನ ತಿಳಿಸಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಅಧಿಕಾರಿಗಳಾಗಿರ್ತಕ್ಕಂತಹ ನಮ್ಮ RSI ಸಾಹೇಬರಿಗೆ, ಜೊತೆಗೆ ವಯಸ್ಸಿನಲ್ಲಿ ಹಿರಿಯರಾದರೂ ಕೂಡ ಬಹಳ ಮನದಾಳದ ಮಾತುಗಳೊಂದಿಗೆ ನಮ್ಮನ್ನೆಲ್ಲರಿಗೂ ಕೂಡ ಇಲ್ಲಿವರೆಗೂ ಸೆರೆ ಹಿಡಿದು ಕುಣಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಒಂದು ದಾರಿ ದೀಪವನ್ನು ತೋರಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಇನ್ನೋರ್ವ ಅಧಿಕಾರಿಗಳಾಗಿರ್ತಕ್ಕಂಥ ARSI ಅವರಿಗೆ, ಜೊತೆಗೆ ಇನ್ನಿಬ್ಬರು ಜನ ನಮ್ಮ ಒಂದು DR ಒಂದು ಗ್ರೂಪ್ದಿಂದ ಬಂದಿರತಕ್ಕಂಥ ಇಬ್ಬರು ಪೊಲೀಸ್ ಅಧಿಕಾರಿಗಳಿಗೂ ಕೂಡ ನಾನು ಮೊಟ್ಟ ಮೊದಲಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ಈ ಭಾಗದಲ್ಲಿ ಬಂದೂಕನ್ನ ನಾವು ಹೇಗೆ ಉಪಯೋಗ ಮಾಡಬೇಕು, ಹೇಗೆಲ್ಲ ಅದನ್ನ ಅಳವಡಿಸ್ಕೊಳ್ಬೇಕು, ನಮ್ಮ ಫಿಸಿಕ್ ಶಕ್ತಿಯೊಂದಿಗೆ ಯುಕ್ತಿಯನ್ನ ಹೇಗೆ ಪ್ರದರ್ಶನ ಮಾಡಬೇಕು ಅನ್ನುವಂಥ ಅಂಶಗಳನ್ನ ನಮಗೆ ಸತತವಾಗಿ 7 ದಿನಗಳ ಕಾಲ ತರಬೇತಿಯನ್ನ ನೀಡ್ತಾರೆ. ಬಟ್ ಒಂದ್ ವಿಚಾರ ಏನಪ್ಪಾ ಅಂತಂದ್ರೆ, ನಾನು ಅದ್ರ ಬಗ್ಗೆ ಹೇಳಕ್ ಹೋಗೋದಿಲ್ಲ, ಯಾಕಂದ್ರೆ ಬಹಳ ಚಂದವಾಗಿ, ಬಹಳ ಮಧುರವಾಗಿ, ಬಹಳ ನಮ್ಗೆಲ್ಲರಿಗೂ ಹೃದಯಾಳದ ಮಾತುಗಳನ್ನ ಆಲ್ರೆಡಿ ಸಾಹೇಬ್ರು ಹೇಳ್ಯಾರ. ಐಹೊಳೆ ಸರ್ ಅವರು ಬಹಳ ಚೆನ್ನಾಗಿ ಹೇಳ್ಯಾರ. ಡಾಕ್ಟರ್ ಸರ್ ಕೂಡ ಬೆಳಿಗ್ಗೆ ಬರ್ಬೇಕಾದ್ರೆ ನಾವು ಯಾವ ರೀತಿ ಬರ್ಬೇಕು, ನಾವು ಬರೇ ದೇಹವನ್ನ ಗಟ್ಟಿಗೊಳಿಸ್ಕೊಳ್ಳೋದು ಅಷ್ಟೇ ಅಲ್ಲ, ಆ ಒಂದು ಮಾನಸಿಕ ಸ್ಥೈರ್ಯ ಮತ್ತು ದೇಹ ಎರಡೂ ಗಟ್ಟಿಗೊಳ್ಳಬೇಕಂದ್ರ ಆಹಾರ ಪದ್ಧತಿಯನ್ನು ಕೂಡ ನಾವು ಹೇಗೆ ಅಳವಡಿಸ್ಕೊಳ್ಬೇಕು ಅನ್ನೋದನ್ನು ಕೂಡ ವೈದ್ಯರಾಗಿರ್ತಕ್ಕಂಥವ್ರು ಹೇಳ್ಯಾರ. ಬಟ್ ಒಂದ್ ವಿಚಾರ ಏನಂದ್ರೆ, ನಾನೊಬ್ಬ ಶಿಕ್ಷಕನಾಗಿ, ಒಬ್ಬ ಪತ್ರಕರ್ತನಾಗಿ, ಇನ್ನು ಭಾವಿ ಅಡ್ವೊಕೇಟ್ ಆಗಿ ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಸರ್ ಬಹಳ ಚೆನ್ನಾಗಿ ಹೇಳ್ತಿದ್ರು. ಸೊ ಈ ವಿಶೇಷವಾಗಿರ್ತಕ್ಕಂಥ ಈ ಬಂದೂಕು ತರಬೇತಿಗಳನ್ನ ಡಿಸ್ಟಿಕ್ ಆಫೀಸ್ಗಳಲ್ಲಿ, ವಿಶೇಷವಾಗಿ ಬೆಳಗಾವದಲ್ಲಿ ನೀಡಬೇಕಾಗಿತ್ತು. ಬಟ್ ಅದ್ರ ಒಂದು ವಿಚಾರ ಏನಂದ್ರೆ, ಕೆಲವರಿಗೆ ಬರಕ್ ಆಗದೇ ಇರಬಹುದು. ಅದ್ರ ಮಾನ್ಯ ಮುಖ್ಯಮಂತ್ರಿಗಳ ವಿಷಯವನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಏನಂದ್ರೆ, ಕುರಿಗಾಯಿಗಳಿಗೆ ಯಾವುದೋ ಒಂದು ಗುಡ್ಡ ಅನ್ನಂಗಿಲ್ಲ, ಕಾಡ್ ಅನ್ನಂಗಿಲ್ಲ, ಮೇಡ ಅನ್ನಂಗಿಲ್ಲ, ಸಾಕಷ್ಟು ಸ್ಥಳಗಳಲ್ಲಿ ಹೋಗಿ ಬರ್ತಿರ್ತಕ್ಕಂಥವ್ರು. ಅಲ್ಲಿ ಎಷ್ಟೋ ಜನ ಕಳುವು ಮಾಡ್ಬೋದು, ಮತ್ತೊಂದು ಮಗದೊಂದು ಆಗ್ಬೋದು. ಬಟ್ ತಮ್ಮ ರಕ್ಷಣೆ ಜೊತೆಗೆ ತಮ್ಮ ವಸ್ತುಸ್ಥಿತಿ ಅಂದ್ರೆ ಇದರ ಅರ್ಥ ಆ ಕುರಿಗಳನ್ನು ಕೂಡ ರಕ್ಷಣೆಯನ್ನ ಮಾಡ್ಕೊಳ್ಬೇಕಂತಂದ್ರೆ ನಾವು ಕೂಡ ಅದರಲ್ಲಿ ಹೊಣೆಗಾರರಾಗ್ತೀವಿ. ಅದಕ್ಕೆ ಒಂದು ವಿಚಾರ ಏನಂತಂದ್ರೆ, ಹತ್ರ ಅಂತ ಅಸ್ತ್ರಾಸ್ತ್ರಗಳು ಅದಾವಪ್ಪ ಅಂತಂದ್ರೆ, ಅಸ್ತ್ರ ಪ್ರಯೋಗ ಅವ್ರಿಗೆ ಚೆನ್ನಾಗಿ ಗೊತ್ತೈತಿ ಅಂತಂದ್ರೆ, ಆ ಕುರಿಕಾಯಿಗಳಿಗೆ ಆ ಕುರಿಯನ್ನ ತುಡುಗು ಮಾಡ್ಲಿಕ್ಕೆ ಬರ್ತಕ್ಕಂಥ ವ್ಯಕ್ತಿಗಳು ಯಾರು ಕೂಡ ಸಮೀಪ ಬರೋದಿಲ್ಲ. ಸೊ ಒಂದ್ ವಿಚಾರ ಏನಪ್ಪಾ ಅಂತಂದ್ರೆ, ಇದು ನಾವು ಇನ್ನೊಬ್ಬರನ್ನ ಹೇಗೆ ನಾವು ಅವ್ರನ್ನು ಕೂಡ ನಾವು ಹಿಂಸಾತ್ಮಕವಾಗಿ ತೊಡಗಿಸ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಅದನ್ನ ಹೇಗೆ ಬಳಸ್ತೀವಿ ಅನ್ನೋದು ಮುಖ್ಯ ಅಲ್ಲ. ಅದ್ರ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ಬಂದೂಕದ ಸಂರಕ್ಷಣೆಯನ್ನ ಮಾಡ್ಕೊಳ್ಳೋದು ಜೊತೆಗೆ ನಮ್ಮ ಪ್ರಾಣವನ್ನ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಹೊಣೆಗಾರಿಕೆ ಇಟ್ಕೊಂಡು ಆ ವಸ್ತು ನಮ್ಮಲ್ಲಿ ಐತಿ ಅಂತಂದಾಗ ಯಾರೂ ಕೂಡ ಅದರ ಸುತ್ತಲೂ ಕೂಡ ಸುಳಿಯುವಂತ ವ್ಯವಸ್ಥೆ ಬರೋದಿಲ್ಲ. ಇದರಿಂದಾಗಿ ನಮ್ಮ ಸಾಮಾಜಿಕವಾಗಿ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯತೆ ಐತಿ, ಜೊತೆಗೆ ನಮ್ಮ ಸಮಾಜದಲ್ಲಿ ಶಾಂತಿಯನ್ನ ಕಾಪಾಡ್ಕೊಳ್ಳಲಿಕ್ಕೆ ಕೂಡ ಸಾಧ್ಯ ಆಕೈತಿ. ಅದಕ್ಕೆ ಒಂದು ವಿಚಾರ ಏನಂದ್ರೆ, ಇದೇ ಅಂಶಗಳನ್ನು ಇಟ್ಕೊಂಡು ಯಾರು ಬಡವರು ಇರ್ಬೋದು, ಯಾರೋ ಒಬ್ರು ಗೊತ್ತಿರದೇ ಇರೋರು, ಅದು ಅನಕ್ಷರಸ್ಥರು ಕೂಡ ಇರ್ಬೋದು, ಅನಕ್ಷರಸ್ಥರು ಇರ್ಲಿ, ಸಾಕ್ಷರಸ್ಥರು ಇರ್ಲಿ, ಯಾರು ಇದ್ದವ್ರು ಇರ್ಲಿ, ಇಲ್ಲದೆ ಇದ್ದವ್ರು ಇರ್ಲಿ, ಯಾವುದೇ ಒಂದು ಪ್ರೊಫೆಷನ್ ಅಲ್ಲಿ ಇರ್ಲಿ, ಎಲ್ಲರಿಗೂ ಕೂಡ ಇದು ಅನುಕೂಲ ಆಗ್ಲಿ. ಯಾಕಂದ್ರೆ ಎಲ್ಲರಿಗೂ ಕೂಡ ಸಮಾನತೆ ಒಂದು ಅಂಶ ದೊರಕಲಿ ಅಂತ ತಿಳ್ಕೊಂಡು ಸಾಮಾನ್ಯರಲ್ಲಿ ಅಸಾಮಾನ್ಯರ ವ್ಯಕ್ತಿಗಳಿಗೂ ಕೂಡ ಇದರ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ನಮ್ಮ ರಾಯಬಾಗದಲ್ಲಿ ಈ ಒಂದು ಶಿಬಿರವನ್ನ ಆಯೋಜನೆಯನ್ನ ಮಾಡ್ಯಾರ. ಅಂದ್ರೆ ಪ್ರತಿಯೊಬ್ಬರಿಗೂ ಇದು ಅನುಕೂಲ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಇದನ್ನ ಅವಕಾಶ ಮಾಡಿಕೊಟ್ಟಾರ.
ಅನ್ನೋ ಅಭಿಲಾಷದಿಂದ ಬಂದಿದ್ದೀರಿ. ಅದಕ್ಕೆ ವೇದಿಕೆ ಮೇಲಿರುವಂಥ ಅಥಣಿ DSPಗಳಾದ young and dynamic Prashant Munoli sir ಅವರು, ಜೊತೆಗೆ ನಮ್ಮ ರಾಯಬಾಗ್ CPI Mantur sir ಅವರು, ಇನ್ನು ತರಬೇತಿ ನೀಡಕ್ಕೆ ಬಂದಂಥ ನಮ್ಮ ತರಬೇತಿದಾರರಿಗೂ ರಾಯಬಾಗ್ ತಾಲೂಕಿಗೆ ಸ್ವಾಗತ ಕೋರುತ್ತಾ, ಇವತ್ತು ಈ ಬಂದೂಕು ತರಬೇತಿ ಯಾಕೆ ನಾವು ತಗೋಬೇಕಪ್ಪ ಅಂತ ಹೇಳಿ ಇದಾಗ ನಮ್ಮ PSI ಸಾಹೇಬ್ರು ಹೇಳಿದರು. ಅಂದ್ರೆ ನಾವು ಎದಕ್ಕೆ ಬಂದೂಕು ಹೊಂದಬೇಕು ಮತ್ತು ಬಂದೂಕು ನಮಗೆ ಅವಶ್ಯಕತೆ ಯಾಕೈತಿ, ನಾವು ತರಬೇತಿ ತಗೋದು ಯಾಕೆ ಅವಶ್ಯಕತೆ ಐತಿ ಅನ್ನೋದು ಹೇಳಿದ್ರು ತಮಗೆಲ್ಲರಿಗೂ. ಬಂದೂಕ್ ಅಂದ್ರೆ ಬೆಂಕಿ ಕೆಂಡಿದ್ದಂಗ, ಅದನ್ನ ಕಟ್ಕೊಂಡು ತಿರ್ಗಾಡೋದು ಅಷ್ಟು ಈಜಿ ಅಲ್ಲ. ನಾವು ಏನೋ ಫ್ಯಾಷನ್ ತಗೋಬೇಕು, ಎದಕ್ಕೋ ನಾವು ಇನ್ನೊಬ್ರು ತೋರ್ಸಾಕ್ ತಗೋಬೇಕು ಅನ್ನೋದಲ್ಲ. ಬಂದೂಕ್ ಅಂದ್ರೆ ನಮ್ಮ ಹೆಂಡತಿನ ನಾವು ಹೆಂಗೆ ಜೋಪಾನ ಮಾಡ್ತೀವಲ್ಲ, ಹಂಗ ಆ ಬಂದೂಕನ್ನ ನಾವು ಜೋಪಾನ ಮಾಡ್ಬೇಕು. ಮತ್ತು ನಮ್ಮ ಬಂದೂಕ್ ಮ್ಯಾಗ ಅಂದ್ರೆ ನಮ್ಮ ಹೆಂಡತಿ ಮ್ಯಾಗ ಯಾರು ಕೈ ಇಡಬಾರ್ದು, ಇನ್ನೊಬ್ರು ನಮ್ಮ ಬಂದೂಕ್ ತಗೊಂಡು ಯೂಸ್ ಮಾಡಬಾರ್ದಲ್ಲ. ಹಂಗ ಬಂದೂಕ್ ಅಂದ್ರೆ ಏನಂತ ಹೇಳಿದ್ರಂದ್ರೆ ಅವ್ರ ನಮ್ಮ ಹೆಂಡತಿ ಇದ್ದಂಗ ಅಂತ ಹೇಳಿದ್ರು. ಇನ್ನೊಂದು ಏನು ವಿಷಯ ಹೇಳಿದ್ರಂದ್ರೆ 7 ದಿನ ತರಬೇತಿ ಇರ್ತದೆ. ಈ 7 ದಿನ ತರಬೇತಿಯಾಗ ಸೌಂಡ್ ಇನ್ ಮೈಂಡೇ ಸೌಂಡ್ ಬಾಡಿ ಅಂತ ಹೇಳ್ತಾರೆ. ಅಂದ್ರೆ ಸದೃಢವಾದ ಶರೀರದಲ್ಲಿ ಸದೃಢವಾದ ಮನಸ್ಸು ಇರ್ತೈತಿ. ಅಂದ್ರೆ ಇದ್ರ ಅರ್ಥ ಏನ, ನಾವು ಬಂದೂಕ್ ತರಬೇತಿ ತಗೋಬೇಕಾದ್ರ ನಮ್ಮಲ್ಲಿ ಶಕ್ತಿನೂ ಇರಬೇಕು, ಆ ರೀತಿ ಛಲ ಇರಬೇಕು, ಆ ರೀತಿ ನಮ್ಮದು ಮನಸ್ಸು ಗಟ್ಟಿಯಾಗಿರ್ಬೇಕಂತ ಹೇಳಿ. ಅದಕ್ಕೆ ಮುಂಜಾನೆ ನಿಮಗೆ ವ್ಯಾಯಾಮ ಮಾಡಿಸ್ತಾರೋ, ಜೊತೆಗೆ ಅದ್ರ ತರಬೇತಿ ಕೊಡ್ತಾರ ಅಂತ ಹೇಳ್ತಾರೆ. ವ್ಯಾಯಾಮ ಯಾಕೆ ಇಂಪಾರ್ಟೆಂಟಪ್ಪ ಅಂದ್ರೆ ಅರಿಸ್ಟಾಟಲ್ ಅವ್ರು ಒಂದು ಮಾತು ಹೇಳ್ತಾರೆ, "When money is lost, nothing is lost" ಅಂತ ಹೇಳಿ. ಅಂದ್ರೆ ನಾವು ದುಡ್ಡು ಕಳ್ಕೊಂಡ್ರೆ ಏನೋ ಕಳ್ಕೊಂಡಂಗಲ್ಲ, ಮತ್ತೆ ಗಳಿಸ್ಬೋದು, ಹೆಂಗೋ ಗಳಿಸ್ಬೋದು. ನಾವು ಎಲ್ಲೋ ಹಮಾಲಿನ ಮಾಡ್ಬೋದು, ರಾಜಕಾರಣ ಮಾಡ್ಬೋದು, ವಕೀಲಿಕೆ ಮಾಡ್ಬೋದು, ಡಾಕ್ಟರ್ಕೆ ಮಾಡ್ಬೋದು, ಹೆಂಗೋ ಗಳಿಸ್ಬೋದು. But when character is lost, something is lost. ನಮ್ದು ಕ್ಯಾರೆಕ್ಟರ್ ಇದೇ ಹೇಳಿದ್ರು ಸರ್, ನಿಮ್ಮ ಬಿಹೇವಿಯರ್ ಸರಿ ಇಲ್ಲ ಆಗಿತ್ತಂದ್ರೆ ನಾವು ನಿಮ್ಮನ್ನು ರಿಜೆಕ್ಟು ಮಾಡ್ತೀವಿ ಅಂತ ಹೇಳಿ. ಮತ್ತೊಂದು ತರಬೇತಿಯಾಗ ನಾವು ನಮ್ಮ ಕ್ಯಾರೆಕ್ಟರ್ ಉತ್ತಮಗೊಳಿಸ್ಕೋಬಹುದು. But when health is lost, everything is lost. ಅಂದ್ರೆ ನಮ್ಮ ಶರೀರ ಸಂಪತ್ತುಗಳನ್ನು, ಜಗತ್ತಿನ ಎಲ್ಲ ವಿಷಯಗಳನ್ನ ಎಲ್ಲ ಕಳ್ಕೊತೀವಿ ಅಂತ ಹೇಳಿ ಹೇಳಿದ್ರು ಅವ್ರು. ಅಂದ್ರೆ ಇದ್ರ ಅರ್ಥ ಏನ, ನಾವು ಇಲ್ಲಿ ತರಬೇತಿ ತಗೋಬೇಕಾದ್ರೆ ಮೊದಲು ನಾವು ಸದೃಢ ಇರ್ಬೇಕು. 20 ಕಿಲೋ ಬಂದೂಕ್ ಹಿಡ್ಕೊಂಡು ನಾವು ಹೊಡಿಯೋಟ್ಟು ನಮಗಲ್ಲಿ ತಾಕತ್ತು ಬೇಕಲ್ಲ. ಒಂದು ಬಂದೂಕ್ ಹಿಡ್ಕೊಟ್ಟು ಒಂದು ನಮ್ಮ ಕೈಯಾಗ ಒಂದು ಶಕ್ತಿ ಬೇಕಲ್ಲ. ಆ ಶಕ್ತಿ ನಮ್ಮಲ್ಲಿ ಬರ್ಬೇಕಾದ್ರ ನಮ್ಮಲ್ಲಿ ತಾಕತ್ತು ಬೇಕು. ಅದಕ್ಕೆ ಅವರ ಮುಂಜಾನೆ ಎದ್ದು ನಮಗೆ ವ್ಯಾಯಾಮ ಆಗಲಿ, ರನ್ನಿಂಗ್ ಆಗಲಿ, ಇನ್ನುಳಿದಂಥ ಆಕ್ಟಿವಿಟೀಸ್ ಮಾಡಿಸ್ತಾರ. ಯಾಕೆ ಮಾಡಿಸ್ತಾರಂದ್ರೆ ನಮ್ಮ ಶರೀರನೂ ಆಕ್ಟಿವ್ ಆಗ್ಬೇಕು, ಪ್ಲಸ್ ನಮ್ಮ ಮನಸ್ಸು ಆಕ್ಟಿವ್ ಆಗ್ಬೇಕು. ಅದರಿಂದ ನಾವು ತರಬೇತಿ ತಗೋಕೆ ಈಜಿ ಆಗ್ತದೆ. ಈಗ ನಾವು ಎಲ್ಲರೂ ಬೆಳಿಗ್ಗೆ 6 ಗಂಟೆಗೆ ಕೇಳಿದ್ಬಿಟ್ಟು ನಾವೆಲ್ಲ ಬೆಳಿಗ್ಗೆ 6 ಗಂಟೆಗೆ ಬಂದೆವು. ಎಷ್ಟೋ ಮಂದಿ ಆಕಸತ್ತಾರೋ, ಎಷ್ಟೋ ಮಂದಿ ಕಣ್ಣು ಮುಚ್ಚತ್ತಾರೋ, ಎಷ್ಟೋ ಮಂದಿ ಮಾರಿ ಸಿಟ್ಕೋತಾರ, ಹೌದಿಲ್ಲ? ಮಾಡತ್ತಾರಲ್ಲ, ಏ ಭಾಳ ಲೇಟ್ ಆತಪ್ಪ ಅನ್ನೋ ಮಂದಿ ಐತೆ. ಕೆಲವೊಂದು ಸಲ ಕೆಲವೊಂದು ಕಾರ್ಯಕ್ರಮಗಳಿಗೆ ಹೆಚ್ಚ ಕಡಿಮೆ ಆಗ್ತಿರ್ತಾವ. ಇನ್ನು ನಾಳಿಂದ ಏನು ತರಬೇತಿ ಆಗ್ತೈತಲ್ಲ, ಅದು ಕರೆಕ್ಟ್ ಈ 7 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೋ, 7 ಗಂಟೆಗೆ ಅಸೆಂಬಲ್ ಅಲ್ಲ ಸರ್, 7 ಗಂಟೆಗೆ ಅಸೆಂಬಲ್ ಮಾಡ್ತಾರೋ, 10ರಿಂದ 10ವರೆಗೆ ಡಿಸ್ಪ್ಯಾಚ್ ಮಾಡ್ತಾರೋ. ದಯವಿಟ್ಟು ಎಲ್ಲ ನನ್ನ ಸ್ನೇಹಿತರು.
ಕಮಾಂಡಿಂಗ್.
ಆ ಪ್ಲಾಟೂನಲ್ಲಿ ಕಟ್ಟ ಕಡೆಯ ವ್ಯಕ್ತಿ ಬಂದು ಆ ಫಾರ್ಮೇಷನ್ ಅಲ್ಲಿ ನಿಲ್ಲೋವರೆಗೂ ಪ್ಲಾಟೂನ್ ರಿಪೋರ್ಟ್ ಮಾಡಂಗಿಲ್ಲ. ಎಲ್ಲೋ ಒಂದ್ ಕಡೆ ಕಾಡಿನಲ್ಲಿ ಎಲ್ಲೋ ಒಂದ್ ಕಡೆ ಹೋಗಿರ್ತೀವಿ ಅನ್ಕೊಳ್ಳಿ, ಎಲ್ಲೋ ಆಂಬ್ಯುಷ್ ಹೋಗಿರ್ತೀವೋ ಎಲ್ಲೋ ಕೋಮಿಂಗ್ ಹೋಗಿರ್ತೀವಿ, ಅವ್ರು ವಾಪಸ್ ಬಂದು ಫಾರ್ಮೇಷನ್ ಮಾಡಿ ಹಿರಿಯ ಅಧಿಕಾರಿಗಳಿಗೆ ರಿಪೋರ್ಟ್ ಮಾಡ್ಬೇಕು. ಸರ್ 21 ಮಂದಿ ಇದ್ವಿ ಸರ, 19 ಕಾಣಕತ್ತೀವಿ ಸರ ಅಂತ ರಿಪೋರ್ಟ್ ಮಾಡಂಗಿಲ್ಲ. 21ನೇ ಅವ್ನು ಬಂದು ಜಾಯಿನ್ ಆಗಿ ಅವ್ನ ಕಾಲರೇ ಮುರಿದಿರ್ಲಿ, ಅವ್ನ್ಗೆ ಏನಾರೇ ಆಗಿರ್ಲಿ, ಅವ್ನು ಯಾವಾಗ ಇದಕ್ಕೆ ಆಪರೇಷನ್ಗೆ ಹೋಗಿರ್ತಾನೆ ಅಲ್ಲಿಂದ ವಾಪಸ್ ಬರ್ಬೇಕಾದ್ರೆ ಅವ್ನ ಹೆಲ್ತ್ ಯಾವ್ದ್ರ ಕಂಡೀಷನ್ ಆಗಿರ್ಲಿ, ಅವ್ನು ಬಂದ ರಿಪೋರ್ಟ್ ಆಗಬೇಕು. ಒಂದ್ ಎಲ್ಲರ ವೆಪನ್ ಬಳಸಿದ್ರಿ ಅಂದ್ರೆ ಅವು ಖಾಲಿ ಕೋಕ್ ಇರ್ತಾವಲ್ಲ, ಅವನು ಕೂಡ ಎಷ್ಟು ಹೊಡೆದ್ವಿ ರೌಂಡ್ಸು, ಎಷ್ಟು ಖಾಲಿ ಕೋಕ್ ಇದಾವು, ಎಲ್ಲೆಲ್ಲಿ ಹೊಡೆದ್ವಿ, ಅದನ್ನೆಲ್ಲ ರಿಪೋರ್ಟ್ ತಂದು ರಿಪೋರ್ಟ್ ಮಾಡಬೇಕು. This is the discipline we follow in police department. So ಹೀಗಾಗಿ ನೀವು 300 ಜನ ಅರ್ಜಿದಾರರಿದ್ರಿ, ನಾವು ಕಾದ್ವಿ 300ನೇ ವ್ಯಕ್ತಿ ಯಾವಾಗ ಬರ್ತಾನೆ, ಯಾವಾಗ ಬರ್ತಾನೆ, ಯಾವಾಗ ಬರ್ತಾನೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ 6 ಗಂಟೆಯಿಂದ ಕಾದ್ವಿ, 10 ಗಂಟೆವರೆಗೂ ಕಾದ್ವಿ, ಹೌದಿಲ್ರಿ? ಸೊ 300ನೇ ಜನ ಬರಲೇ ಇಲ್ಲ. ಸೊ ನಾವು ನಮ್ಮ ರೂಲ್ಸ್ನ ಸಾರ್ವಜನಿಕರಿಗೆ ಹಾಕೋದು ಬೇಡಪ್ಪ, ನಮ್ಮ ಮೀಟಿಂಗ್ ಸ್ಟಾರ್ಟ್ ಮಾಡ್ಬಿಡೋಣ, ನಮ್ಮ ಟ್ರೈನಿಂಗು ಅಂತ ಹೇಳ್ಬಿಟ್ಟು ಬೇಗ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಾಂದ್ರೆ ಇನ್ನೂ 2 ತಾಸು ಕಾಯ್ದು ಆ 300ನೇ ವ್ಯಕ್ತಿ ಬಂದಾದ್ಮೇಲೆ ಚಾಲೂ ಮಾಡ್ಬೇಕಾಗಿತ್ತು ನಾವು. ಆದರೂ ಕೂಡ ತಾವೆಲ್ಲ ತಮಗೆಲ್ಲ ಅವಶ್ಯಕತೆ ಇದೆ, ನಮ್ಮ ರೂಲ್ಸ್ ನಿಮ್ಗೆ ಇನ್ನೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಬೇಗ ಶುರು ಮಾಡಿದ್ವಿ ಇವತ್ತು. ಬಟ್ ನಾಳೆಯಿಂದ ಹಿಂಗಾಗೋದಿಲ್ಲ. ಇವತ್ತು ಯಾರ್ಯಾರು ಬಂದಿರಿ, ಕಟ್ಟ ಕಡೆ ವ್ಯಕ್ತಿ ಬಂದಾದ್ಮೇಲೆ ಟ್ರೈನಿಂಗ್ ಚಾಲೂ ಆಗ್ತದೆ. ಇದು this is your own team work, your own understanding, this is your family ಅಂತ ತಿಳ್ಕೊಳ್ಳಿ. ನಿಮ್ಮ ಫ್ಯಾಮಿಲಿಯಲ್ಲಿರುವಂಥ ವ್ಯಕ್ತಿ ಕಟ್ಟ ಕಡೆಯ ವ್ಯಕ್ತಿ ಬಂದಾದ್ಮೇಲೆ ನಿಮ್ಮಲ್ಲಿ ಒಬ್ಬರನ್ನ ಲೀಡರ್ ಮಾಡ್ತಾರೆ. ಆ ಲೀಡರ್ ಬಂದು ನಮ್ಮ ಉಸ್ತಾದ್ಗೆ ರಿಪೋರ್ಟ್ ಮಾಡಬೇಕು. ಉಸ್ತಾದ್ ಅಂತಂದ್ರೆ ನಮ್ಗೆ ರಮೇಶ್ ಅವರು, ಗೋಪಾಲ್ ಅವರು, ಇವ್ರೇನಿದಾರಲ್ಲ ಟ್ರೈನಿಂಗ್ ಕೊಡೋರೇನು ಟ್ರೈನರ್ ಅಂತ ಹೇಳ್ತಾರಲ್ಲ, ಅವ್ರಿಗೆ ಉಸ್ತಾದ್ ಅಂತೀವಿ ನಮ್ಮಲ್ಲಿ. ನೀವು ಕೂಡ the first line of command ನಿಮ್ದು ಬರೋದು ಉಸ್ತಾದ್ಗಳಿಂದ ಬರ್ತೈತಿ. ಫಸ್ಟ್ ನಿಮ್ಮ ಸರ್ಟಿಫಿಕೇಟ್ ಇವು ಯೋಗ್ಯ ಇದ್ದಾನೆ ಅಂತ ಕೊಡೋದು ಉಸ್ತಾದ್ಗಳೇ ಕೊಡೋದು. ಸರ್ ಇವನು ಯೋಗ್ಯ ಇದ್ದಾನೆ, ಇವನು ಕಡೆ 7 ದಿವಸದಿಂದ ಭಾಳ ಚೆನ್ನಾಗಿ ಟ್ರೈನಿಂಗ್ ಮಾಡಿದ್ದಾನೆ, ಇವನು ಪಂಕ್ಚುವಲ್ ಆಗಿರ್ತಿದ್ದ, ಇವನು ಹೇಳಿದ್ದೆಲ್ಲ ತಿಳ್ಕೊಂಡಿದ್ದಾನೆ ಅಂತ ಫಸ್ಟ್ ಸರ್ಟಿಫಿಕೇಟ್ ಬರೋದು ಉಸ್ತಾದ್. 200 ಮಂದಿ ಒಳಗೆ ಅವ್ರು ಭಾಳ ಅಂತಂದ್ರೆ 50 ಮಂದಿಗೆ ಪಾಸ್ ಮಾಡ್ತಾರೆ. 200 ಒಳಗೆ 50 ಮಂದಿಗೆ ಪಾಸ್ ಮಾಡ್ತಾರೆ. ನೀವು ಫಸ್ಟ್ 50 ಮಂದಿ ಒಳಗೆ ಇರ್ತೀರೋ ಏನು ಮುಂದಿಂದ 50ರೊಳಗೆ ಇರ್ತೀರೋ ನೀವು ಡಿಸೈಡ್ ಮಾಡಿ. ಸೆಕೆಂಡ್ ಲೈನ್ ಆಫ್ ಕಮಾಂಡ್ ನಮ್ಗೆ ದಾನೋಜಿ ಏನಿದ್ದಾರೆ ಆರ್ಮರು, ಅವ್ರು ಹೇಳ್ತಾರೆ, ಸರ್ ಎಲ್ಲ ಆಗಿದೆ ಸರ್, ಇವು ಎಲ್ಲ ಪಂಕ್ಚುವಲ್ ಇದ್ದ ಖರೆ weapon handling not good sir ಅಂತ ಹೇಳ್ತಾರೆ. ಈ 50 ಮಂದಿಯಾಗ ಅವ್ರು ಒಂದು 25 ಮಂದಿಗೆ ರಿಜೆಕ್ಟ್ ಮಾಡ್ತಾರೆ, ಇನ್ನು ಉಳಿದ್ರೆ 25 ಮಂದಿ. ಲಾಸ್ಟ್ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ ಇವ್ರು ಕೊಡ್ತಾರೆ. ಇವ್ರು ಏನು ಹೇಳ್ತಾರೋ, ಸರ್ 25 ಮಂದಿ ಸರಿ ಇದಾರೆ ಸರ್, ಒಂದು ಇವ್ರಿಗೆ ಇವತ್ತು ಕಾರಣಾಂತರಗಳಿಂದ ಇವ್ರು ಬಂದಿಲ್ಲ, ಇದು ಹಿಂಗಾಯ್ತು ಇದು ಹಿಂಗಾಯ್ತು ಅಂತ ಹೇಳ್ಬಿಟ್ಟು ಲೋಕಲ್ ಪೊಲೀಸ್ ಇನ್ಫಾರ್ಮೇಶನ್ ತೊಗೊಂಡಿದ್ದೀನಿ ಸರ್, ಅದರಲ್ಲಿ 20 ಮಂದಿ ಪಾಸ್ ಆಗ್ಯಾರ ಸರ್ ಅಂತ ಹೇಳ್ತಾರೆ. ಆ 20 ಮಂದಿಗೆ ಸರ್ಟಿಫಿಕೇಟ್ ಕೊಡ್ತೀವಿ ನಾವು, ಹೌದಿಲ್ರಿ? So discipline is very important first. Second, following the line of command by your ustad and your trainer, ಈ ಚೀಫ್ ಡ್ರಿಲ್ ಇದು ಟ್ರೈನಿಂಗ್ ಆಫೀಸರು.
ಇದ್ರ ಜೊತೆಗೆ ಫಿಟ್ನೆಸ್ ಕೊಡ್ತೀವಲ್ಲ, ಆ ಫಿಟ್ನೆಸ್ ಈಕ್ವಲಿ ಇಂಪಾರ್ಟೆಂಟ್. ಆ ಪಿಕ್ಚರ್ನಾಗ ಹೊಡಿತಾರಲ್ಲ, ಹಿಂಗೊಂದು ಹಿಂಗೊಂದು ಬಂದೂಕ್ ಹಿಡ್ಕೊಂಬಿಟ್ಟು, ಇವೆಲ್ಲ ಸೀನ್ ಇಲ್ಲ ನಮ್ಮಲ್ಲಿ. ಇವೆಲ್ಲ ಇವು ಬರುದಿಲ್ಲ ಇವು ನಮ್ಮಲ್ಲಿ. ಆ ಪೋಸ್ಚರ್ ಇಲ್ಲ. ಯಾವ ಇದಾವನ್ರಿ ಹಂಗೆ ಅಲ್ಲಿ ಹಿಂಗ್ ಕುಂತ್ ಬಡ್ಡಾಕಿಂದ ಹೊಡೆದ್ನಿ, ಅಲ್ಲಿ ಯಾವ್ದೋ ಬಸ್ ಮ್ಯಾಗ ನಿಂತು ಹೊಡೆದ್ನಿ, ಇವೆಲ್ಲ ಇಲ್ಲ. ಇವು ಯಾವ ಸೀನ್ಗಳು ನಿಮಗೆ ಕೊಡುದಿಲ್ಲ. ನಿಮ್ಮ ಒಂದು ಮಲ್ಕೊಂಡು ಹೊಡೆಯೋದು, ಒಂದು ಕುಂತ್ ಹೊಡೆಯೋದು, ಒಂದು ನಿಂತು ಹೊಡೆಯೋದು, ಇವು ಮೂರೇ ಪೋಸ್ಚರ್ ಇರೋದು ನಮ್ಮಲ್ಲಿ. ಅವು ಬಿಟ್ಟು ಬೇರೆ ಯಾವ ಇಲ್ಲ. ಸೊ ಸರಿ ಆಗ್ಬೇಕು ಅಂದ್ರೆ ಬೆಳಗ್ಗೆ ನಿಮ್ಮ ಫಿಸಿಕಲ್ ಫಿಟ್ನೆಸ್ ಇಂಪಾರ್ಟೆಂಟ್. ಇಲ್ಲಿ ನಾವು ಕುಡಿರ್ತೀವಿ ಕೆಳಗಡೆ, ಹಿಂಗೆ ಕೂತ್ಕೊಂಡ್ಬಿಟ್ಟು ಹೊಡಿತೀವಿ. ಈ ಉಸ್ತಾದ್ ನಿಮಗೆ ಕಮಾಂಡ್ ಕೊಟ್ಟು ಸ್ಟಾರ್ಟ್ ಫೈರ್ ಅಂತ ಹೇಳಿ ಅರ್ಧ ತಾಸು ಮಾಡ್ತಾರೆ. ಅರ್ಧ ತಾಸು ಹಿಂಗೆ ಕೂಡ್ಬೇಕು ನೀವು ತುದಿಗಾಲ ಮ್ಯಾಗ. ಅಷ್ಟು ಶಕ್ತಿ ನಿಮ್ಗೆ ಬೆಳಿಬೇಕಂದ್ರೆ ಡೈಲಿ ಟ್ರೈನಿಂಗ್ ಆಗಬೇಕು. ಈ ಟ್ರೈನಿಂಗ್ 15 ದಿನಗಳು ಆಗ್ಬೇಕಾಗಿತ್ತು. ಕಾರಣಾಂತರಗಳಿಂದ ಕಟ್ ಶಾರ್ಟ್ ಮಾಡಿ ಡೈಲಿ ಎರಡು ಕ್ಲಾಸ್ ಮಾಡಿ ಒಂದೇ ವಾರಕ್ಕೆ ಮಾಡಿ.